धनसम्पदा। शुभं कुरु त्वं कल्याणम्, आरोग्यं धनसम्पदा। शत्रुबुद्धिविनाशाय।
ಚನ್ನಬಸವೇಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ಜೋಯಿಡಾ ತಾಲೂಕಾ ಮಟ್ಟದ ಈ ಒಂದು ಪ್ರತಿಭಾ ಕಾರಂಜಿ ಪ್ರಾರಂಭವಾಗಿರ್ತಕ್ಕಂಥದ್ದು ನಮ್ಮ ಟ್ರಸ್ಟ್ ಕಮಿಟಿಗೆ ಹಾಗೂ ನಮ್ಮ ಚನ್ನಬಸವೇಶ್ವರ ಪ್ರೌಢಶಾಲೆಯ ಆಡಳಿತ ಮಂಡಳಿಗೆ, ಗ್ರಾಮ ಪಂಚಾಯತಿಯವರಿಗೆ ಒಂದು ಬಹಳ ಆನಂದ ಆಗಿದೆ. ಈ ಆನಂದದಲ್ಲಿ ಎಲ್ಲರೂ ತೇಲಾಡ್ತಕ್ಕಂಥ ಒಂದು ಈ ಸುಸಂದರ್ಭದಲ್ಲಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಪ್ರತಿಭಾ ಕಾರಂಜಿ ಇದನ್ನು ಸರ್ಕಾರವು ಹೆಸರಿಟ್ಟಿರ್ತಕ್ಕಂಥದ್ದು. ಪ್ರತಿಭಾ ಕಾರಂಜಿ ಅಂತಂದ್ರೆ ಏನು? ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಅವರಲ್ಲಿ ಗುಪ್ತವಾಗಿ ಅಡಗಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಹೊರಗೆ ತರಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ ಸರ್ಕಾರವು ಇದನ್ನ ಈ ಪ್ರತಿಭಾ ಕಾರಂಜಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ಭಾಗದಲ್ಲಿ ಮಾಡ್ತಕ್ಕಂಥದ್ದನ್ನ ಇಟ್ಟುಕೊಂಡಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿರಬಹುದು, ನಾಗರಿಕರಲ್ಲಿರಬಹುದು. ನಿಮಗೆ ಉದಾಹರಣೆ ಹೇಳಬೇಕಂತಂದ್ರೆ, ಪ್ರತಿನಿತ್ಯ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಟಿವಿ ನೋಡ್ತಿರ್ಬೋದು. ಆ ಟಿವಿಯಲ್ಲಿ ಬರ್ತಾ ಇದೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಹೌದಲ್ರಿ? ಆ ಕಾರ್ಯಕ್ರಮ ಯಾಕೆ ಹಮ್ಮಿಕೊಂಡಿದ್ದಾರೆ ಅಂತಂದ್ರೆ, ಏನು ಅವರಿಗೆ ವೇದಿಕೆ ಸಿಗದೇ ಇರತಕ್ಕಂಥ ಪ್ರತಿಭೆಗಳನ್ನ ರಾಜ್ಯಕ್ಕೆ ತೋರಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಕಾಮಿಡಿ ಕಿಲಾಡಿಗಳಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಟಿವಿಯಲ್ಲಿ ಪ್ರತಿ ದಿವಸ ಬರ್ತಾ ಇದೆ. ಅದನ್ನು ಸಹಿತ ಮಕ್ಕಳು ಅದನ್ನು ನೋಡಿ ಕಲಿತು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಗೆ ಹಾಕಬೇಕು ಅಂತಕ್ಕಂಥ ಉದ್ದೇಶ. ಅವರಿಗೆ ವೇದಿಕೆ ಸಿಕ್ಕಿರೋದಿಲ್ಲ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಲ್ಲಿಯೂ ಸಹಿತ ಅವರಲ್ಲಿ ಗುಪ್ತವಾಗಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನ ಇಲ್ಲಿ ಈ ವೇದಿಕೆಯ ಮುಖಾಂತರ ಅದನ್ನ ಹೊರಗೆ ಕೆಡವಿ ಅದರ ಬೆಳಕನ್ನು ಎಲ್ಲರಿಗೂ ತೋರಿಸ್ಬೇಕಂತಕ್ಕಂಥ ಸದುದ್ದೇಶದಿಂದ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಸಂತೋಷದಿಂದ ಒಪ್ಕೊಂಡು ನಾವು, ನೀವು ನಮಗೆ ಕೊಟ್ಟಿದ್ರಿ, ನಾವು ಚಂದ ಒಳ್ಳೆಯದಾಗಿ ನಾವು ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿ ಬರೀ 4 ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವರು ಎಲ್ಲ ಕಾರ್ಯಕ್ರಮ ಅವರು ಮಾಡಿದ್ದಾರೆ. ಎಲ್ಲ ಅವರು ಮತ್ತು ನಮ್ಮ CRP, ಹಿರಿಯ CRP ಅವರು ಮತ್ತು ನಮ್ಮ ಸಂಯೋಜಕರು ಕೂಡಿ ಅವರು ಇಲ್ಲಿ ಇದ್ದಾರೆ, 2 ದಿವಸದಿಂದ ಇಲ್ಲಿ ಇದ್ದು ನಮ್ಮ ಈ ಟ್ರಸ್ಟಿನ ಮತ್ತು ಪ್ರೌಢಶಾಲೆಯ ಎಲ್ಲ ಶಿಕ್ಷಕರ ಸಹಕಾರ, ಟ್ರಸ್ಟಿನ ಎಲ್ಲ ಸದಸ್ಯರ ಅಧ್ಯಕ್ಷರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಆಗಿದೆ. ಅವರೆಲ್ಲ ನಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಎಲ್ಲರ ವತಿಯಿಂದ ನಾ ಟ್ರಸ್ಟ್ ಎಲ್ಲ ಅಧ್ಯಕ್ಷರು, ಸದಸ್ಯರಿಗೆ, ಪ್ರೌಢಶಾಲೆಯ ಎಲ್ಲ ಕಮಿಟಿಯವರಿಗೆ ಮತ್ತು ನಮ್ಮ ಪಂಚಾಯತ್ ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ಎಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ನಮಗೆ ಯಾವುದು ಕೊರತೆ ಇಲ್ಲದೆ ಅವರು ಎಲ್ಲ ಇದನ್ನು ಮಾಡಿದ್ದಾರೆ. ಅವರು ಎಲ್ಲ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ನಾವು ಉಳವಿ ಚನ್ನಬಸವೇಶ್ವರ ಶಾಲೆಯಲ್ಲಿ ಈ ವರ್ಷ ಮಾಡಿದ್ದೇವೆ. ಇದೇ ಥರ ಪ್ರತಿ ವರ್ಷ ಬೇರೆ ಬೇರೆ ಶಾಲೆಯಲ್ಲಿ ಪ್ರಾರಂಭ ಮಾಡ್ತೇವೆ. ಈ ಒಂದು ನಮಗೆ ಮುಂದಿನ ವರ್ಷ ನಾವು ಸರ್ಕಾರಿ ಪ್ರೌಢಶಾಲೆ ರಾಮನಗರಲ್ಲಿ ಇದನ್ನು ಆಯೋಜಿಸಬೇಕಂತ ಮಾಡಿದ್ದೇವೆ. ಅವರು ಮುಂದಿನ ವರ್ಷ ಸರ್ಕಾರಿ ಪ್ರೌಢಶಾಲೆ ರಾಮನಗರಲ್ಲಿ ಈ ಕಾರ್ಯಕ್ರಮ ಆಗ್ತದೆ. ಇದು ಎಲ್ಲ ಇಲ್ಲಿ ಒಂದೇ ಮಾತು ಹೇಳ್ತೇನೆ ನಾನು. ಅವರು ಹೇಳಿದರು ಶಾಸ್ತ್ರಿಯವರು, ಪ್ರತಿಭಾ ಕಾರಂಜಿ ಅಂದ್ರೆ ಪ್ರತಿಭೆ ನಾವು ಗುರುತಿಸೋದು. ಅದಕ್ಕೆ ನಿರ್ಣಾಯಕರಲ್ಲಿ ಒಂದು ವಿನಂತಿ, ಎಲ್ಲ ಮಕ್ಕಳು ಈ ಆಗಮಿಸ್ತಾರಲ್ಲ, ಎಲ್ಲ ನಮ್ಮೇ ಮಕ್ಕಳು. ಈ ಮಕ್ಕಳು ಇಲ್ಲಿಂದ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕಂತ ಶಾಸ್ತ್ರಿಯವರ, ನಮ್ಮ ಮಾನ್ಯ ಶಾಸ್ತ್ರಿಯವರ ಒಂದು ಇದು ಇದೆ. ಅದಕ್ಕೆ ಒಳ್ಳೆ ಪ್ರತಿಭೆಯನ್ನು ಆಯ್ಕೆ ಮಾಡ್ತೀರ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿರ್ಧಾರವನ್ನು ತೆಗೆದುಕೊಂಡು ಪ್ರತಿಭಾ ಕಾರಂಜಿ ನಾವು ಕೇವಲ ತಾಲೂಕಾ ಮಟ್ಟದಲ್ಲಿ ಕೇಂದ್ರ ಸ್ಥಾನವಾದಂಥ ಜೋಯಿಡಾ ಮತ್ತು ಇನ್ನುಳಿದಂತೆ ರಾಮನಗರದಲ್ಲಿ ಒಂದೆರಡು ಬಾರಿ ನಾವು ಮಾಡಿದಂಥದ್ದು ನಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಇನ್ನು ಮುಂದೆ ಈ ರೀತಿ ಆಗಬಾರ್ದು, ಒಂದೇ ಕಡೆ ಎಲ್ಲ ಕಾರ್ಯಕ್ರಮಗಳು ಕೇಂದ್ರೀಕರಿಸುವುದು ಬೇಡ, ಎಲ್ಲ ಭಾಗದಲ್ಲೂ ಕೂಡ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಉಳವಿ ಚನ್ನಬಸವೇಶ್ವರ ಸನ್ನಿಧಿಯಲ್ಲಿರುವಂತಹ ಬಸವೇಶ್ವರ ಪ್ರೌಢಶಾಲೆಯಿಂದಲೇ ಈ ಒಂದು ತಾಲೂಕಾ ಮಟ್ಟದ ಕಾರ್ಯಕ್ರಮ ಪ್ರತಿ ವರ್ಷನೂ ಕೂಡ ಹೇಗೆ ನಮ್ಮ ಸ್ಪೋರ್ಟ್ಸ್ಗಳು ಪ್ರತಿ ವರ್ಷನೂ ಕೂಡ ರೊಟೇಷನ್ ನಲ್ಲಿ ನಡೀತಿದೆಯೋ ಹಾಗೇನೆ ಈ ಒಂದು ಪ್ರತಿಭಾ ಕಾರಂಜಿಯನ್ನು ಕೂಡ ಒಂದೊಂದು ಭಾಗದಲ್ಲಿ ನಡೆಸಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ಇಲ್ಲಿ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ತುಂಬಾ ಸಂತೋಷದಿಂದ ಚನ್ನಬಸವೇಶ್ವರ ಕಮಿಟಿಯವರು, ನನಗೆ ಅನಿಸ್ತಾ ಇದೆ, ನಾವು ಬರುವಾಗ ಅಲ್ಲಿಂದ ನೋಡಿದಾಗ, ಈ ಒಂದು ವೇದಿಕೆಯನ್ನು ನೋಡಿದಾಗ ಜಿಲ್ಲಾ ಮಟ್ಟದಂತ ಒಂದು ಅತ್ಯದ್ಭುತವಾದಂತ ಕಾರ್ಯಕ್ರಮದ ಸಂಘಟನೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಭಾವನೆ ನನ್ನಲ್ಲಾಯ್ತು. ನಿಜಕ್ಕೂ ಕೂಡ ಬಹಳ ಸಂತೋಷ ಆಯ್ತು. ಆಗ್ಲೇ ನಮ್ಮ ಅರುಣ್ ದೇಸಾಯಿ ಸರ್ ಹೇಳಿದಾಗೆ ಉಳವಿಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮವನ್ನ ಮಾಡಿದ್ರೆ ಈ ಭಾಗದ ಜನರು ಜೊತೆಗೆ ಮುಖ್ಯವಾಗಿ ಟ್ರಸ್ಟ್ ಕಮಿಟಿಯವರು ಬಹಳ ಜಾಸ್ತಿ ಮುತುವರ್ಜಿಯನ್ನು ವಹಿಸಿ ಎಲ್ಲ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಗೊಳಿಸುವಂತಹ ಹಿನ್ನೆಲೆ ಈ ಉಳವಿ ಭಾಗದ ಎಲ್ಲ ಜನತೆಗೆ ಮತ್ತು ಟ್ರಸ್ಟ್ ಕಮಿಟಿಯವರಿಗೆ ಇದೆ. ಯಾಕೆಂದ್ರೆ ನಾವು ಕಳೆದ 2 ವರ್ಷ ಹಿಂದೆ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡುವಾಗ ಅದು ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನಕ್ಕಿಂತ ಹೆಚ್ಚು ಎನ್ನುವಂತಹ ಅತಿ ಕೀರ್ತಿಯನ್ನು ತಂದುಕೊಟ್ಟಂತಹ ಒಂದು ಭಾಗ ಅಥವಾ ಒಂದು ಹಿನ್ನೆಲೆಯಿರುವಂತಹ ಕ್ಷೇತ್ರ ಅಂದ್ರೆ ಅದು ಬಸವಣ್ಣನ ಈ ಕ್ಷೇತ್ರ. ಆದ್ದರಿಂದ ಇದೇ ರೀತಿಯಾಗಿ ಮುಂದಿನ ಪ್ರತಿ ವರ್ಷ ಕೂಡ ಯಾವುದೇ ಶಾಲೆಯಲ್ಲೂ ಇಂಥ ಕಾರ್ಯಕ್ರಮವನ್ನ ಮಾಡಿದ್ರು ಕೂಡ ಅಲ್ಲೂ ಕೂಡ ಎಲ್ಲರ ಸಹಕಾರ ನಮ್ಮ ಇಲಾಖೆಗಿರ್ಲಿ, ನಮ್ಮ ಶಿಕ್ಷಕ ವೃಂದಕ್ಕಿರ್ಲಿ, ಜೊತೆಗೆ ಮುಖ್ಯವಾಗಿ ಅವೆಲ್ಲವೂ ಕೂಡ ಮಾಡುವುದು ಕೇವಲ ವಿದ್ಯಾರ್ಥಿಗಳಿಗಾಗಿ, ಆ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಅಂತ ತಿಳ್ಕೊಂಡು ಎಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ,
ಬಸವಣ್ಣವರ ವಾರ್ಷಿಕೋತ್ಸವ, ಮಹಾ ಜಾತ್ರೋತ್ಸವ ಮುಂದಿನ ತಿಂಗಳು 25ನೇ ತಾರೀಕಿಂದ ಚಾಲನೆ ಆಗೋದು. ಅದು ಇವತ್ತನ ಆಯ್ತು ಅನ್ನುವಂಥ ಮನೋಭಾವದಾಗ ನಾ ಅದೇನೆ. ಯಾಕೆಂದ್ರೆ ತಾಲೂಕು ಮಟ್ಟದ ಇದು ಪ್ರತಿಭಾ ಕಾರಂಜಿ 23-24 ವರ್ಷದಿಂದ ಒಂದು ತಾಲೂಕದಲ್ಲಿ, ತಾಲೂಕು ಕೇಂದ್ರದಲ್ಲಿ ಮಾಡುವಂಥ ಕಾರ್ಯಕ್ರಮ ಇದು. ಈ ವರ್ಷ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಅವರ ಟೀಮಿನವರು ಬೇರೆ ಬೇರೆ ಗ್ರಾಮ ಪಂಚಾಯತಿ ಮಟ್ಟದಾಗ ಮಾಡಬೇಕನ್ನುವಂಥ ನಿರ್ಣಯ ಕೈಗೊಂಡು, ಅದು ನಮ್ಮ ಚನ್ನಬಸವಣ್ಣನ ಕ್ಷೇತ್ರ ಉಳವಿ ಚನ್ನಬಸವೇಶ್ವರ ಪ್ರೌಢಶಾಲೆಯ ಮುಖಾಂತರ ಮಾಡೋಣ ಅನ್ನುವಂಥ ಈ ನಿರ್ಣಯ ಕೈಗೊಂಡಿರಿ. ನಿಮಗೆ ಎಲ್ಲರಿಗೂ ನನ್ನ ಗ್ರಾಮ ಪಂಚಾಯತಿ ಪರವಾಗಿ ಮತ್ತು ಉಳವಿ ಪ್ರೌಢಶಾಲೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಮೊಟ್ಟ ಮೊದಲೇ. ಯಾಕಂದ್ರೆ ಖುಷಿ ಆಗ್ತದೆ. ನಾವು ಕ್ರೀಡೆಗಳನ್ನು ಆ ಭಾಗದಾಗ ಪ್ರತಿ ವರ್ಷ ಒಂದೊಂದು ಕಡೆ ಮಾಡ್ತಾ ಇದ್ದೀವಿ. ಪ್ರತಿಭಾ ಕಾರಂಜಿ ಬರೀ ಕೇಂದ್ರ ಸ್ಥಾನ ತಾಲೂಕದಲ್ಲಿ ಮಾಡೋದು ಮತ್ತು ಎಲ್ಲರೂ ಆ ಭಾಗದ ಗುರು ಹಿರಿಯರು ಎಲ್ಲ ಹೋಗೋಕ್ಕಾಗೋದಿಲ್ಲ. ಅದನ್ನೇ ಆ ಪ್ರೌಢಶಾಲೆ ಮಟ್ಟದಲ್ಲಿ ಮಾಡಿದರೆ ಎಲ್ಲರೂ ಅದರದ ಸವಿಯನ್ನು ಸವಿತಾರೆ. ಇದು ಸರ್ಕಾರ ನಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನು ಮೇಲ್ನೋಟಕ್ಕೆ ಹೊರಗೆ ತರಬೇಕನ್ನುವಂಥ ಒಂದು ಮನೋಭಾವದಿಂದ 2000ನೇ ಇಸ್ವಿಯಲ್ಲಿ ಇದನ್ನು ಪ್ರತಿಭಾ ಕಾರಂಜಿ ಅದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಆ ಮಕ್ಕಳಲ್ಲಿ ಪ್ರತಿಭೆ ಅಲ್ಲೇ ಅಡಗಬಾರದು. ಆ ಪ್ರತಿಭೆ ಹೊರಗೆ ಬಂದು ಅದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅದು ಅದರ ಆ ಮಗುವಿನ ಕೀರ್ತಿ ಬೆಳಗಬೇಕು ಅನ್ನುವಂಥ ಒಂದು ಸಂಕಲ್ಪ ಇಟ್ಟುಕೊಂಡು ಸರ್ಕಾರ ಏನು ಕಾರ್ಯಕ್ರಮ ಹಮ್ಮಿಕೊಂಡೈತಿ. ಇದು ಬರೀ ಪ್ರತಿಭಾ ಕಾರಂಜಿ ಬರೀ ಇದು ಆಗಬಾರ್ದು. ಆ ಮಗುವಿನ ಏನು ಅದ ಪ್ರತಿಭೆ ಐತಿ, ಇದು ಹೊರಗೆ ಆಗಬೇಕು, ಅದರ ರೂಪ ರೇಷ ಹೊರಗೆ ಬರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಉಳವಿಯಲ್ಲಿ ವಿಜೃಂಭಣೆಯಿಂದ ಇದಕ್ಕೆ ಚಾಲನೆ ಸಿಕ್ಕಿದೆ. ಈ ಪ್ರತಿಭಾ ಕಾರಂಜಿ ಸಂಜೆವರೆಗೂ ಅದ್ದೂರಿಯಾಗಿ ನಡಿಬೇಕು. ಯಾಕೆಂದ್ರೆ ಈ ಚನ್ನಬಸವಣ್ಣ ಕ್ಷೇತ್ರದಲ್ಲಿ ಈಗ ಗುರುಗಳು ಹೇಳಿದ ಹಾಗೆ ಇಲ್ಲಿ ಯಾವುದೇ ಕಾರ್ಯಕ್ರಮ ಇಲ್ಲಿ ಯಶಸ್ವಿಯಾಗಿ ಆಗೋದು ಚನ್ನಬಸವಣ್ಣನ ಆಶೀರ್ವಾದ. ಚನ್ನಬಸವಣ್ಣನ ನೆಲದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡ್ರೆ ನಾವು ಯಶಸ್ವಿ ಆಗ್ತದೆ ಅನ್ನುವಂಥ ಮೌನ. ಯಾಕೆ? ಚನ್ನಬಸವಣ್ಣ ಆಶೀರ್ವಾದದಿಂದ ಆಗೋದು, ನಾವು ಬರೀ ಕಾರಣೀಕರ್ತರು ಮಾತ್ರ. ಅದಕ್ಕಾಗಿ ಅದರ ಟ್ರಸ್ಟ್ ಕಮಿಟಿಯ ಸಹಕಾರ, ಸಮಸ್ತ ಉಳವಿ ಗ್ರಾಮ ಪಂಚಾಯತಿಯ ಜನರ ಸಹಕಾರ. ಯಾಕಂದ್ರೆ ಒಬ್ಬರೇ ಮಾಡಿರಲ್ಲ, ಬರೀ ಹೈಸ್ಕೂಲ್ದವರು ಅಲ್ಲ, ಇಡೀ ಸಮಸ್ತ ಗ್ರಾಮಸ್ಥರು, ಟ್ರಸ್ಟ್ ಕಮಿಟಿ ಜಂಟಿಯಾಗಿ ಯಾವುದೇ ಕಾರ್ಯಕ್ರಮ. ಹಿಂಗಾಗಿ ನಮ್ಮ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಳವಿಯಲ್ಲಿ, ಉಳವಿ ನಮಗೆ ಕೇಳಿಲ್ದನ ಅವರು ಉಳವಿ ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ನಮ್ಮ ಮ್ಯಾಗ ಆ ವಿಶ್ವಾಸ ಇಟ್ಕೊಂಡು ಮಾಡ್ತಾರೆ. ಯಾಕಂದ್ರೆ ಅವರು ಕೊಟ್ಟಂತ ಆದೇಶನ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂತ ಬಂದೇವಿ, ಇನ್ನು ಮುಂದೂ ನಾವು ಮಾಡ್ತೇವೆ. ಯಾವುದೇ ಕಾರ್ಯಕ್ರಮ ನಮಗ ಕೊಟ್ರೆ ನಾವು ಯಾವುದಕ್ಕೂ ಹಿಂದೆ ಸರಿಯಲ್ಲದೆ ನಾವು ನಮ್ಮ ಗ್ರಾಮ ಪಂಚಾಯತಿಯ ಸಮಸ್ತ ಗ್ರಾಮಸ್ಥರು ಮತ್ತು ಟ್ರಸ್ಟ್ ಕಮಿಟಿಯ ಜಂಟಿಯಾಗಿ ಅದನ್ನ ನಮ್ಮ ನಿರ್ಧಾರ ಮಾಡಿಕೊಡ್ತೇವೆ. ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಏನ್ ಮಾಡಿದ್ರಿ, ಇದೇ ವಿಶ್ವಾಸ ಮುಂದುವರಿಬೇಕು ಅನ್ನುವಂತ ಮಾತನ್ನು ಹೇಳುತ್ತಾ,
ತಮ್ಮೆಲ್ಲರನ್ನು ಗೌರವಪೂರ್ವಕವಾಗಿ ವೇದಿಕೆಯಿಂದ ಕೇಳ್ಕೊಳ್ತಾ ಧನ್ಯವಾದಗಳು. ದಯವಿಟ್ಟು ಮುಂದಿನ ಸೂಚನೆ.
ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಹಲೋ, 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 ಹಲೋ. ಏ ನನ್ನೋಲ್ಲಪ್ಪ ಮನೆ ನೀವು ಅದೇ ಅಂತ ಸರಿ ಮಾತಾಡಪ್ಪ. ಚಲೋ ಮಾಡಿ ಯಾರು ಇದಾರೆ ಮನೆ ಅಂತ.
ಇಲ್ಲ, ಅವರು ಸ್ಟಾರ್ಟ್ ಮಾಡಲಿ ಬೇಗ. ಮೈಕ್ ಬೇಕಂತೆ.
ಮೈಕ್ ಬೇಕಾ?
ಕ್ರಮ ಸಂಖ್ಯೆ 1.
ಸರ್, ಸರಿ ಹೇಳಿ ಸರ್.
ಒಂದಾನೊಂದು ಕಾಲದಲ್ಲಿ ನಮ್ಮ ಸ್ವಾಮಿ ನಂಜನಕೊಪ್ಪ ಪಟ್ಟಣಕ್ಕೆ ಹೋದನಂತೆ. ಹೋದಂತ ಕಾಲದಲ್ಲಿ ನಮ್ಮ ಸ್ವಾಮಿಯನ್ನು ನೋಡಿ ಕೊಲ್ಲಾಸುರನೆಂಬ ರಾಕ್ಷಸ ನಂದನಕ್ಕೆ ಬಂದನಂತೆ. ಅಯ್ಯೋ ದೇವ ಅಂತ ಕೆಂಡವಯ್ಯ, ಪರಮಶಿವನಾದ ಶಂಕರನು ಮಂಡಲಕ್ಕೆ ಕೆರಳಿ ಕೆಂಡನಾಗಿ ನಿಂತನಂತೆ. ಅಯ್ಯೋ ದೇವ ಅಂತ ಕೆಂಡವಯ್ಯ, ಈ ಕೆಂಡವನ್ನು ನಾವು ಹೇಗೆ ನುಂಗಲೆಂದು ಗೊರವಲ್ಲಾಸರನ್ನು ಪಟ್ಟಣಕ್ಕೆ ಹೋದನಂತೆ.
ಮೇಲೆ ಏರಿಕೊಂಡು ಗೊರವಲ್ಲಾಸುರನ ಪಟ್ಟಣದಲ್ಲಿ ಎಲ್ಲೆತ್ತು ಕೇಳಪ್ಪ ಮೇಲಿ ಅವನ ಕೊರಳನ್ನು ಕಡಿದು ಡಮರಿಗೆ ಹೊದಿಸಿ ಮಾಡಿದಂತೆ, ಅವನ ಕಣ್ಣನ್ನು ಕಿತ್ತು ಡಮರಿಗೆ ತುಂಡು ಮಾಡಿದಂತೆ, ಅವನ ನಾಲಿಗೆಯನ್ನು ಸುಲಿದು ಕೊಂಡಾದ ಭಕ್ಷ್ಯ ಮಾಡಿದಂತೆ, ಅವನ ಹಲ್ಲನ್ನು ಕಿತ್ತು ಕವಡೆ ಸರ ಮಾಡಿದಂತೆ, ಅವನ ತಲೆಬುರುಡೆಯನ್ನು ಕಪಾಲಿ ಕೂಡ ಮಾಡಿದಂತೆ. ಗೊರವಲ್ಲ ಕ್ಷೇತ್ರವು ಮೈಲಾರವಾಯಿತು.
ಕಕ್ಕೆ ಹೂವಿ ಒಲಿದ ಕವಲು ನಾಮ ಒಲಿದ, ಕಕ್ಕೆ ಹೂವಿ ಒಲಿದ ಕವಲು ನಾಮ ಒಲಿದ, ಸೋಲಿಗರ ಬಾಲೆ ಒಲಿದ ರಂಗಧಾಮ ತಂದನ್ನ ನಾರಾಯಣ ತಂದೇನ. ಆಧಾರವಾಗೋ ದೊರೆಯೇ ಆದಿನಾರಾಯಣನೇ, ಆಧಾರವಾಗೋ ದೊರೆಯೇ ಆದಿನಾರಾಯಣನೇ, ವೇದನಗಿರಿ ವೆಂಕಟರಮಣ ತಂದನ್ನ ನಾರಾಯಣ ತಂದೇನ. ಎಡಗಾಡೆ ತೋಳು ತಮ್ಮ, ಬಲಗಾಡೆ ಲಕ್ಷ್ಮೀದೇವಿ, ಎಡಗಾಡೆ ತೋಳು ತಮ್ಮ, ಬಲಗಾಡೆ ಲಕ್ಷ್ಮೀದೇವಿ, ನಟ್ಟ ನಡುವೇಲಿ ಗೋವಿಂದ ತಂದನ್ನ ನಾರಾಯಣ ತಂದೇನ. ಎಡದಲ್ಲೋ ಬಾಳ ಕಾಟ, ಬಲದಲ್ಲೋ ಬಾಳ ಕಾಟ, ಎಡದಲ್ಲೋ ಬಾಳ ಕಾಟ, ಬಲದಲ್ಲೋ ಬಾಳ ಕಾಟ, ಇವರಿಬ್ಬರ ಮ್ಯಾಲೆ ಸೂಳೆ ರಂಗಿನಾಟ ತಂದನ್ನ ನಾರಾಯಣ ತಂದೇನ.
ಎಲ್ಲರಿಗೂ ಸೂಚನೆ, ಊಟದ ವ್ಯವಸ್ಥೆ ಇದ್ದಲ್ಲಿ ಚಹಾ ಮತ್ತು ಬಿಸ್ಕೆಟ್ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲರೂ ಸ್ವೀಕರಿಸಬೇಕಾಗಿ ವಿನಂತಿ.
ಎಲ್ಲ ವಿದ್ಯಾರ್ಥಿಗಳಿಗೆ, ನಿರ್ಣಾಯಕರುಗಳಿಗೆ, ಬಂದಂತ ಸರ್ವರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿದಂತ ಸ್ಥಳದಲ್ಲಿ ಅಲ್ಲಿಯೇ ಚಹಾ ಮತ್ತು ಬಿಸ್ಕೆಟ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ಕೂಡ ಚಹಾ, ಬಿಸ್ಕೆಟ್.
ಕುಂಕುಂಡಾದ ಮಹದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಹದೇಶ್ವರಗೆ ಶರಣು ಶರಣಯ್ಯ, ಕುಂಕುಂಡಾದ ಮಹದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಹದೇಶ್ವರಗೆ ಶರಣು ಶರಣಯ್ಯ. ಬೆಟ್ಟದ ಮಹಾದೇವ ಬರುವಾಗ ಹುಟ್ಟುಗಲ್ಲು ಗುಡುಗುಟ್ಟಿದವೋ, ಹುಲಿಯ ಮ್ಯಾಲೆ ಮಹಾದೇವ ಬರುವ ಮಾಯಾ ನೋಡಯ್ಯ. ಕುಂಕುಂಡಾದ ಮಹದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಹದೇಶ್ವರಗೆ ಶರಣು ಶರಣಯ್ಯ.
ಚಿನ್ನದ ಗಂಟೆಲಿ ನಾದಾನ ಮಾಡ್ಬಿಟ್ಟು ಭಿನ್ನಕ್ಕೆ ಕುಂತೀವಿ ಮಾದೇವ. ಕೈಕೊಂಡು ಬಂದವ್ರಿಗೆ ಸ್ವರ್ಗಾನ ಇಳ್ತೀಯೇ ಅರೆಗಣ್ಣ ಅಂತಾರ ಮಾದೇವ. ಚಿನ್ನದ ಗಂಟೆಲಿ ನಾದಾನ ಮಾಡ್ಬಿಟ್ಟು ಭಿನ್ನಕ್ಕೆ ಕುಂತೀವಿ ಮಾದೇವ. ಕೈಕೊಂಡು ಬಂದವ್ರಿಗೆ ಸ್ವರ್ಗಾನ ಇಳ್ತೀಯೇ ಅರೆಗಣ್ಣ ಅಂತಾರ ಮಾದೇವ. ತುಂಗೊಂಡದ ಮಾದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ.